ತಂತೊಂದು ಇಡ್ತಲ್ಲ.
ಯಾಕ್ರಿ?
ಅಂದ್ರೆ ಅವ್ರ ಕಡೆ ಡೊಳ್ಳು ಕೊಣ್ತಲ್ಲ, ಅದು ಅಭ್ಯಾಸ. ನೀನು ಅಭ್ಯಾಸ ಮಾಡಿದ್ಯಾ?
ಯಾವ್ದ್ರಿ? ನಮ್ ಡೊಲ್ ಕುಣಿತ ಮಾಡಕ್ಕಿಲ್ರಿ ನಾನೇ.
ಮತ್ತಿದೆಂತದ್ದು?
ನಮ್ ಕುಣಿತಾನೆ ಹಾಗ್ರಿ.
ಹೌದಾ?
ಹೌದು.
ಹಾ, ಇರ್ಲಿ ಇರ್ಲಿ.
ದ್ಯಾವಪ್ಪ ಅಂದ್ರೆ ನೀವ್ರಿ?
ನಾನೇ ನಾನೇ.
ನಿಮ್ ಬಗ್ಗೆ ಭಾರಿ ಪ್ರಚಾರ ಐತ್ರಿ ನಮ್ಮೂರಲ್ಲಿ.
ಹೌದಾ?
ನಮ್ಮೂರಿಗೆ ಒಬ್ಬ ಬಂದವನೇ.
ಯಾರು?
ಅವನ ಯಾವನ ಕಸ್ತೂರಿ ಅಂತ.
ಕಸ್ತೂರಿಯ?
ಹೌದ್ರಿ.
ನಾನೇ ಕಳಿಸಿಕೊಟ್ಟದ್ದು.
ನೀವೇ ಕಲಿಸಿ ಕೊಟ್ಟಿದ್ದ?
ಹೌದೌದೌದೌದು.
ನಿಮ್ ಬಗ್ಗೆ ತುಂಬಾ ಹೊಗಳ್ತಾ ಇದ್ದಾನೆ.
ಹೌದಾ?
ಆ ದ್ಯಾವಪ್ಪ ಛಲವಂತ, ಹಣವಂತ, ಕೂಳುಂತ.
ಹಾ. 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 ಯಾರು? ನೀನೆಂತ ಮುಣ್ ತಿಂತೀಯ?
ಅಲ್ರಿ, ಕುಲವಂತ್ರಿ, ದೊಡ್ಡ ಶ್ರೀಮಂತ ಅಂತ ಹೇಳವ್ರೆ.
ಹಾ ಹಾ ಹಾ. ಹಾ.
ನಿಮ್ ಬಗ್ಗೆ ಭಾರಿ ಪ್ರಚಾರ ಮಾಡವನಿ.
ಹೌದಾ?
ಅಷ್ಟೇ ಅಲ್ಲ, ನಿಮ್ಗೆಲ್ಲ ನಿಮ್ಮ ಹತ್ರ ತುಂಬಾ ವಾಹನಗಳುಂಟಂತೈತಿ.
ಹಾ. ಹಾ. ಓ, ಕೆಲವಿದ್ದು ಹೋದ, ಕೆಲವಿದ್ದು.
ಹೌದ್ರಿ?
ಹೌದೌದು ಹೌದು.
ವಾರಕ್ಕೆ ಕೈ ಅಡ್ಡ.
ವಾಹನ ಎಲ್ಲ ತುಂಬಾ ಐತಂತ್ರಿ.
ತುಂಬಾ ಉಂಟು, ತುಂಬಾ ಉಂಟು.
ಅಷ್ಟೇ ಅಲ್ರಿ, ಆಸ್ತಿ ಪಾಸ್ತಿ ಎಲ್ಲ ತುಂಬಾ ಐತಂತ್ರಿ.
ಹಾ. ಏನ್ ತೊಂದ್ರೆ ಇಲ್ಲ, ಬೆಳಗಾಗೋ ತನಕ ಇದೆಲ್ಲ ನಮ್ದೇ.
ಹಾ, ಬೆಳಗಾಗ.
ಎಲ್ಲ ಅಲ್ಲ, ನೋಡ್ಲಿಲ್ಲ ನೀನು?
ಹಾ, ಹಾಗೆ ನಿಮ್ ಬಗ್ಗೆ ತುಂಬಾ ಹೊಗಳಾನೆ.
ಹಾಗಾಗಿ ನಮ್ದೇ ಇದೆಲ್ಲ. ಹಾ.
ಅದಕ್ಕಾಗಿ ನಮ್ಮ ಅಪ್ಪ ಹೇಳೋರೆ, ಅವ್ರು ಏನು ಏನೆಂಬುದನ್ನು ನೋಡ್ಕೊಂಡು ಬಾ ಅಂತ ಕಳಿಸ್ಕೊಟ್ಟವ್ರೆ.
ಹ್ಮ್. ಏನು? ಹೌದಾ?
ಹಾ.
ಮದುವೆ ಆಗ್ಲಿಕ್ಕೆ ಬಂದವಳ?
ಹಾ.
ಕಲ್ಯಾಣಿಯ?
ಹಾ, ಚೀಕಳ. ಯಾಕೆ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಹೌದಪ್ಪ, ಹೆಣ್ಣೆ.
ಅಲ್ಲ, ನಿನ್ನ ವರ್ತನೆ ನೋಡಿದ್ರೆ ಅನುಮಾನ ಕಾಣ್ತದೆ.
ಯಾಕೆ?
ಕಡೆ ಎಲ್ಲರೂ ಹೊಡಿ ಒಂಬತ್ತಲ್ಲ ಸಾವು.
ಏನು?
ಇದನ್ನ ಕೂಡ ನಮ್ಮ ನಮ್ಮ ಬೊಜ್ಜ ಆತಲ್ಲ ಮದಿ ಮಕ್ಕಳು.
ಒಂಬತ್ತು ಒಂಬತ್ತಲ್ಲ ತಗೈತ್ರಿ.
ಹೌದಾ?
ನಾ ಹೆಣ್ಣೆ.
ಹೆಣ್ಣೆಯ? ಈ ಕನ್ನಡಕ್ಕೆ ಎಲ್ಲೋ ಕಂಡೋಗಿತ್ತಲ್ಲ,
ಹಾ. ಯಾಕ್ರಿ?
ನೆನ್ಪೆ ಆಗುದಿಲ್ಲಲ್ಲ.
ಏನ್ರಿ ನಿದ್ದೆ ಕಣ್ಣ ಇದ್ದೀರಿ ನೀವ?
ಹಾ.
ಕನ್ನಡಕ ಯಾರನ್ನ ನೋಡ್ಕೊಂಡು ಕನ್ನಡಕ ನೋಡ್ಕ? ನಿಮ್ಗೆ ಕನ್ನಡಕ ಬೇಕಾ, ನಾನು ಬೇಕಾ?
ಹಾ, ನೀನ್ ಬೇಕು, ನೀನ್ ಬೇಕು, ನೀನ್ ಬೇಕು.
ಸುಮ್ಕಿರಿ ಮತ್ತೆ.
ಮದ್ವೆ ಆಗ್ಲಿಕ್ಕೆ ಬಂದವಳ ಕಲ್ಯಾಣಿ, ಏನ್ ಚಂದ.
ಹಾ.